ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ನಾನ್ ಬೆಂಗಳೂರಿಯನ್ ಚಾನಲ್ಗೆ ಸ್ವಾಗತ. ನಾನು ಯಾವಾಗಲೂ ಇಲ್ಲಿ ಬಂದು ಕೂತ್ಕೊಂಡು ಇಲ್ಲೊಂದು ಪೋಸ್ಟ್ ಹಾಕ್ಕೊಂಡು ರಿವ್ಯೂ ಕೊಟ್ಬಿಡ್ತೀನಿ ಕೂತ್ಕೊಂಡು ಮೂವಿ ನೋಡಿ ಬಂದ ತಕ್ಷಣವೇ. ಆದರೆ ನಾನು ಹೇಳೋವಂಥ ರಿವ್ಯೂ ಅದೆಷ್ಟು ಜನರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಗೊತ್ತಿಲ್ಲ. ಆದರೆ ಒಂದು ಚಿತ್ರತಂಡ ಮಾಧ್ಯಮದ ಮುಂದೆ ಬಂದು ನಮ್ಮ ಚಿತ್ರಕ್ಕೆ ಜನರ ಸ್ಪಂದನೆ ಇದೆ, ಆದರೆ ನಿರೀಕ್ಷೆಯ ಮಟ್ಟದಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಸಂದರ್ಭ ಈ ಒಂದು ಶಾಖಾಹಾರಿ ಚಿತ್ರಕ್ಕೆ ಬಂದಿದೆ. ಸಂದೀಪ್ ಸುಂಕದವರು ಬರೆದು ಹಾಗೆ ಡೈರೆಕ್ಷನ್ ಮಾಡಿರುವಂತಹ ಈ ಒಂದು ಒಂದೂರ ನಲವತ್ತೈದು ನಿಮಿಷಗಳ ಕತೆ ಏನಿದೆ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾವೆಲ್ಲರೂ ಈ ಚಿತ್ರನ ನೋಡಲೇಬೇಕು. ಕಾರಣ ಈ ಒಂದು ಕಂಟೆಂಟ್. kannada ಚಿತ್ರಗಳಿಗೆ ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತ ಹೇಳ್ತಾ ಇರ್ತೀವಿ. ಆದರೆ ಈ ಚಿತ್ರದಲ್ಲಿ ಕಂಟೆಂಟ್ ಎಲ್ಲಿ ಇಲ್ಲ ಅಂತ ನೀವೇ ಹೋಗ್ಬಿಟ್ಟು ಹೇಳಿ, ನಾನು ಹೇಳಲ್ಲ. ಯಾಕಂದರೆ ಒಂದು ಚಿತ್ರವನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಮೊದಲು ಪ್ರೊಡ್ಯೂಸರ್ಗೆ ಆ ಕತೆ ಮೇಲೆ ಒಂದು ನಂಬಿಕೆ ಬರಬೇಕು. ಆ ಕತೆ ಮೇಲೆ ನಂಬಿಕೆ ಬರಬೇಕು ಅಂದರೆ ಸಂದೀಪ್ ಸುಂಕದವರು ಆ ಕಥೆನ ಪ್ರೊಡ್ಯೂಸರ್ಗೆ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ಹಾಗೆ ಅಲ್ಲಿ ಅವರು ಕೇಳುವಂತಹ ತಾರಾಗಣ ಅಂದರೆ Rangayana Raghu ಅವರಿರ್ಬೋದು, ದೇಶಪಾಂಡೆ ಅವರಿರ್ಬೋದು, ಇವರೆಲ್ಲ ಹಿರಿಯ ಕಲಾವಿದರು, ಒಂದು ರಂಗಭೂಮಿಯ ಕಲಾವಿದರು. ಇವರೆಲ್ಲ ಇದ್ದಾಗ ಆ ಚಿತ್ರಕ್ಕೆ ತೂಕ ಜಾಸ್ತಿನೇ ಇರುತ್ತೆ. ಯಾಕಂದರೆ ನಟನೆಯಲ್ಲಿ ಎಲ್ಲೂ ಕೂಡ ಮಿಸ್ ಆಗಲ್ಲ. ಹಾಗೆ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಕೊಟ್ಟರೆ ಅದಕ್ಕೆ ಆ ಕ್ಯಾರೆಕ್ಟರ್ಗೆ ಸುಟೇಬಲ್, ಹೌದಪ್ಪ ಇವರೇ, ಇವ್ರು ಮಾಡಿದ್ರೆ ಎಷ್ಟು ಚೆನ್ನಾಗಿ ಬಂದಿರೋದು ಅನ್ಬೇಕು. ಆ ಥರದ ಒಂದು ಪರ್ಫಾರ್ಮೆನ್ಸ್, ಒಂದು ಪರಕಾಯ ಪ್ರವೇಶ, ಒಂದು ಅದ್ಭುತ ನಟನೆ, ಹಾಗೆ ಆ ಒಂದು ಚಿತ್ರದಲ್ಲಿ ತಮ್ಮನ್ನು ತಾವು ಇನ್ವಾಲ್ವ್ ಮಾಡ್ಕೊಂಡಿರೋದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, kannada ಚಿತ್ರಗಳು ಉಳಿಬೇಕು ಅಂದರೆ ನಾವು ಪ್ರೊಡ್ಯೂಸರ್ಸ್ನ ಉಳಿಸ್ಕೋಬೇಕು. ನಾಳೆ ಯಾವ ಪ್ರೊಡ್ಯೂಸರ್ಸು ಈ ಥರದ ಒಂದು ಕಂಟೆಂಟ್ಗೆ ಕೈ ಹಾಕಲ್ಲ. ಈ ಥರದ ಕಂಟೆಂಟ್ಗಳು ತೆರೆ ಮೇಲೆ ಬಂದಾಗ ಹೌದು, ಎಲ್ಲೋ ಒಂದು ಕಡೆ ಲೈಕ್ ಹೆಚ್ಚು ಆಡಿಯನ್ಸ್ಗೆ ಇಷ್ಟ ಆಗಲ್ಲ ಅಂತಲೇ ಅನ್ಕೊತೀನಿ. ಆದರೆ ಚಿತ್ರವನ್ನು ಪ್ರೀತಿಸುವ ಪ್ರತಿಯೊಬ್ಬ ಕನ್ನಡಿಗನಿಗೂ ಈ ಚಿತ್ರ ಎದೆಗೆ ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಥಿಯೇಟ್ರ್ಗಳಿಗೆ ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಜನಗಳು ಬರ್ತಿದ್ದಾರೆ ಅಂತ ಲೈಕ್ cinema ತಂಡನೇ ಹೇಳ್ತಾ ಇದೆ. ಅದೊಂದು ಐವತ್ತು ಅರವತ್ತು ಎಪ್ಪತ್ತು ಹೀಗೆ ಕಾಲಕ್ರಮೇಣ ಜಾಸ್ತಿಯಾಗಿ ಆ ಒಂದು ನಿರ್ಮಾಪಕರನ್ನ ಉಳಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಶಾಖಾಹಾರಿ ಅದರ ಒಂದು ಗೆಲುವಿನಿಂದ ಮತ್ತೊಂದು ಶಾಖಾಹಾರಿ ಟೂನೋ ಅಥವಾ ಇನ್ನೊಂದು ಚಿತ್ರವನ್ನು ನಿರ್ಮಿಸಲು ಆ ಸಂಸ್ಥೆಗೆ ಹೆಲ್ಪ್ ಆಗುತ್ತೆ. ಹಾಗೆ ಕಲಾವಿದರಿಗೆ ನಿಮ್ಮ ಬೆಂಬಲವನ್ನು ಸೂಚಿಸ್ದಂಗಾಗುತ್ತೆ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. Rangayana Raghu ಸರ್ ಆಗಿರ್ಬೋದು, ದೇಶಪಾಂಡೆ ಸರ್ ಆಗಿರ್ಬೋದು, ಅಥವಾ ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ಒಬ್ಬ ಕ್ಯಾಮ್ರಾಮನ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಯಾರೂ ಕೂಡ ಒಂದು ಮಾಧ್ಯಮದ ಮುಂದೆ ಬಂದು ನಮ್ಮ ಚಿತ್ರಕ್ಕೆ ನೀವು ಬೆಂಬಲಿಸಿ ಇನ್ನೂ ಜನರಿಗೆ ರೀಚ್ ಆಗಿಲ್ಲ ಅಂತ ಯಾರೂ ಕೂಡ ಹೇಳ್ಬಾರ್ದು. ಕಂಟೆಂಟ್ ಇರೋದನ್ನೇ ನಾನು ಹೇಳ್ತಾ ಇರೋದು. ಇದರಲ್ಲಿ ಕಂಟೆಂಟ್ ಇದೆ. ಒಂದು ಸರಿ ಚಿತ್ರನ ಚಿತ್ರಮಂದಿರದಲ್ಲಿ ನೋಡಿ, ಓ ಟಿ ಟಿಗೆ ಬರುತ್ತೆ. ಈ ಒಂದು ಕರೋನಾ ಟೈಮಿಂದ ಎಲ್ಲರೂ ಓ ಟಿ ಟಿಗೆ ಸೆಟಲ್ ಡೌನ್ ಆಗಿಬಿಟ್ಟಿದ್ದೀವಿ. ಯಾಕಂದರೆ ಲೈಕ್ ಓ ಟಿ ಟಿಲಿ ಬರುತ್ತೆ ಬಿಡಿ, ಮತ್ತೇನು ಥಿಯೇಟ್ರಲ್ಲಿ ಹೋಗಿ ನೋಡೋದು ಅಂತ. ಬಟ್ ಓ ಟಿ ಟಿಲಿ ಬಂದರೆ ಒಬ್ಬ ನಿರ್ಮಾಪಕ ನಿಲ್ಲೋಕ್ಕಾಗಲ್ಲ. ನೀವೇನಾದರೂ ಚಿತ್ರನ ಚಿತ್ರಮಂದಿರದಲ್ಲಿ ನೋಡಿದ್ರೆ, ಹಾಗೆ ಬಾಯಿಂದ ಬಾಯಿಗೆ ಆ ಒಂದು ಚಿತ್ರದ ಬಗ್ಗೆ ಹೇಳ್ಕೊಂಡು ಹೋದರೆ ಈ ಚಿತ್ರ ನಿಜವಾಗ್ಲೂ ಗೆಲ್ಲುತ್ತೆ. ಈ ಒಂದು ಚಿತ್ರದ ಗೆಲುವು ಏನಿದೆ ಅಲ್ಲ, ಅದನ್ನು ನಾವು Rangayana Raghu ಹಾಗೆ ದೇಶಪಾಂಡೆ ಅವರಿಗೆ ಉಡುಗೊರೆಯನ್ನಾಗಿ ನೀಡ್ಬೋದು, ಯಾಕಂದರೆ ಅವರ ಒಂದು ಪರ್ಫಾರ್ಮೆನ್ಸ್. ಸೊ ದಯವಿಟ್ಟು ಶಾಖಾಹಾರಿ ಚಿತ್ರವನ್ನು ನೀವು ಹೋಗಿ ನೋಡಿ. ನನ್ನ ರಿಕ್ವೆಸ್ಟ್ ಇಷ್ಟೇ, kannada ಚಿತ್ರಗಳು ಉಳಿಬೇಕು, ಹಾಗೆ kannada ಚಿತ್ರಗಳು ಬೆಳಿಬೇಕು. ನಮಸ್ಕಾರ.